ಮೊಹರಂ ಹಬ್ಬದ ನಿಮಿತ್ತ ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪೊಲೀಸ್ ಠಾಣೆಯಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಮುಖಂಡರೊಂದಿಗೆ ಗುರುವಾರರಂದು ಪೊಲೀಸ್ ಅಧಿಕಾರಿಗಳು ಶಾಂತಿ ಸಭೆ ನಡೆಸಿದರು. ತಾಳಿಕೋಟಿ ಪಟ್ಟಣವು ಹಿಂದೂ ಮತ್ತು ಮುಸ್ಲಿಮರ ಭಾವೈಕ್ಯತೆಯ ಪಟ್ಟಣವಾಗಿದೆ. ಇಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮೊಹರಂ ಹಬ್ಬವನ್ನು ಆಚರಿಸಬೇಕು. ಮೊಹರಂ ಹಬ್ಬವು ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಹಬ್ಬವಾಗಿದೆ ಎಂದು ಸಭೆಯಲ್ಲಿ ತಿಳಿಸಿದರು.
ಅದೇ ದಿನನೇ ಸಂಜೆ ಹೊತ್ತಿಗೆ ಹಳ್ಳಿಯಿಂದ ಬಂದಂಥ ಭಕ್ತರು ಅವರು ಸಾಯಂಕಾಲ ಬರ್ತಾರೆ, ಸಾಯಂಕಾಲ ಇವತ್ತಿಗೆ ಬಂದು ಉಳ್ಕೊತಾರೆ. ಅವರು ಎಷ್ಟು ಗಂಟೆಗೆ ಅವರು ಗಿರಿ ನಮಸ್ಕಾರ ಪ್ರಾರಂಭ ಮಾಡ್ತಾರೆ ಅನ್ನೋದು ಸ್ವಲ್ಪ ಸಮಯ ನಿಖರವಾಗಿ ಅವ್ರಿಗೆ ಗೊತ್ತಿರೋದಿಲ್ಲ ಹಳ್ಳಿಯವ್ರಿಗೆ. ಇಲ್ಲಿ ನಾವು ಕೂತವರು ಕಮಿಟಿಯವ್ರಿದ್ದೀರಿ, ಮೊಹರಂ ಕಮಿಟಿಯವ್ರಿದ್ದೀರಿ, ನೀವು ನಾವು ಮತ್ತು ಮಠದವರು ಇಲ್ಲಿ ಕೂತು ಒಂದು ಮೀಟಿಂಗ್ ಮಾಡಿರ್ತೀವಿ. ಈ ಸಮಯ ನಮ್ಮ ಕೈಲಿದೆ, ಎಷ್ಟು ಗಂಟೆ ಮುಕ್ತಾಯ ಮಾಡಬೇಕು, ಎಷ್ಟು ಗಂಟೆ ಈಗ ಬೇಗ ಮುಕ್ತಾಯ ಮಾಡಬೇಕು ಅಂತಂದ್ರೆ ಸಹಜವಾಗಿ ಬೇಗ ದೇವ್ರನ್ನ ಎಬ್ಬಿಸ್ಬೇಕಾಗ್ತದೆ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಇದಕ್ಕೆ ನೀವೆಲ್ಲ ಸಮಿತಿಯವ್ರು ಬಂದಿರೋದ್ರಿಂದ ನೀವು ಪ್ರತಿ ವರ್ಷ ಏನು ಸಮಯಕ್ಕೆ ಎಬ್ಬಿಸ್ತಿದ್ರು ಅದಕ್ಕಿಂತ ಒನ್ ಆರ್ ಟೂ ಅವರ್ ಮುಂಚಿತ ಎಬ್ಬಿಸ್ಬಿಟ್ರೆ ಎರಡು ಹನ್ನೆರಡು ಗಂಟೆ ಹೋಗು ಹತ್ತು ಗಂಟೆಗೆ ಮುಗೀತದೆ, ಹತ್ತು ಗಂಟೆಗೆ ಹೋಗ್ತದೆ ಎಂಟು ಗಂಟೆಗೆ ಮುಗೀತದೆ. ಹಾಗಾಗಿ ಈ ನಿರ್ಣಯ ತಗೊಳ್ಳೋದು.